ನಮಸ್ತೆ. ಅಂಚೆಗೆ ಹೋಗದ ಪತ್ರ ಈ ಪುಸ್ತಕದಿಂದ ಇವತ್ತು ನಾಲ್ಕನೇ ಚಾಪ್ಟರ್ನ ನಾನು ನಿಮಗೆ ಓದಿ ತಿಳಿಸ್ತಾ ಇದ್ದೀನಿ. ಸೊ ಈ ಚಾಪ್ಟರ್ ಏನು ಹೇಳುತ್ತೆ ಅಂದರೆ, ಏನು ಚಾಪ್ಟರ್ ಅಂದರೆ, ನಿಮ್ಮ ಬದುಕಿನಲ್ಲಿ ಬಂದಿರುವ ಎಲ್ಲ ವಿಷಯಕ್ಕಿಂತ ನೀವೇ ಮುಖ್ಯ. ಅಂದರೆ ನಿಮ್ಮ ಬದುಕಿನಲ್ಲಿ ಏನೆಲ್ಲ ವಿಷಯಗಳು ಬಂದಿದೆ ಅಥವಾ ಏನೆಲ್ಲ ಇದೆ ಅದೆಲ್ಲದಕ್ಕಿಂತ ನೀವೇ ಮುಖ್ಯ. ಸೊ ಇದು ಮೇ ಬಿ ನಾವು ಮಾಡ್ತಾ ಇರುವಂಥ ಮಿಸ್ಟೇಕ್ಸು, ನಮಗೆ ಗೊತ್ತಿಲ್ಲದೆ ನಮಗಿಂತ ಜಾಸ್ತಿ ನಾವು ಬೇರೆಯವ್ರಿಗೆ ಕೊಡ್ತಾ ಇರುವಂಥ ಪ್ರಿಯಾರಿಟಿ ಅಥವಾ ವಸ್ತುಗಳಿಗೆ ನಾವು ಪ್ರಿಯಾರಿಟಿ ಕೊಡ್ತಾ ಇದ್ದೀವಾ, ಅಥವಾ ನಮ್ಮನ್ನು ಬಿಟ್ಟು ಬರೀ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀವಾ, ಆ ಒಂದು ಸಾರಾಂಶ ಈ ಒಂದು ಏನು ಹೇಳ್ತಾರೆ ಚಾಪ್ಟರಲ್ಲಿ ಇದೆ, ನೋಡೋಣ. ಸೊ ಇದು ಎಕ್ಸಾಂಪಲ್ ಹೇಗೆ ಕೊಟ್ಟಿದ್ದಾರೆ ಅಂದರೆ, ಒಂದು ಸ್ಟೋರಿ ಹೇಳಿದ್ದಾರೆ ಆ್ಯಂಡ್ ನಿಜವಾಗ್ಲೂ ನಡೆದಿರುವಂಥ ಸ್ಟೋರಿ ಇದು ಅಂತ ವಿವರಿಸಿದ್ದಾರೆ. ಒಂದು ಹೊಸ ಕಾರನ್ನು ಹೆಂಡತಿ ಬರ್ತ್ಡೇಗೆ ಗಂಡ ಗಿಫ್ಟಾಗಿ ಕೊಟ್ರಂತೆ. ಕೊಟ್ಬಿಟ್ಟು ಅವರಿಗೆ ಕೀನ ಕೊಟ್ಬಿಟ್ಟು ಆ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಅವ್ರಿಗೆ ತಲುಪಿಸಿ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡಿ, ನೀನು ಎಂಜಾಯ್ ಮಾಡು, ಸೊ ಇದು ನಿನ್ನ ಕಾರು ಅಂತ ಹೇಳಿ ಕೊಟ್ರಂತೆ. ಕೊಟ್ಬಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡು ಒಂದು ಲಾಂಗ್ ಡ್ರೈವ್ ಹೋಗ್ಬಾ ಅಂತ ಹೇಳಿ ಅವ್ರನ್ನ ಕಳಿಸಿದ್ರಂತೆ. ಸೊ ಇವರು ತುಂಬ ಖುಷಿಯಿಂದ thanks ಹೇಳಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಬೇಕಾದ್ರೆ ಕಾರ್ನ ತೊಗೊಂಡು ಒಂದು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಕಾರ್ಗೆ ಆಕ್ಸಿಡೆಂಟ್ ಆಯ್ತಂತೆ. ಆಕ್ಸಿಡೆಂಟ್ ಆದಾಗ ಇಮಿಡಿಯೇಟಾಗಿ ಆ ಮಹಿಳೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆದರೆ ಮಹಿಳೆಗೆ ಮಕ್ಕಳಿಗೆ ಏನೂ ಆಗಿರಲಿಲ್ಲ, ಕಾರು ತುಂಬ ಡ್ಯಾಮೇಜ್ ಆಗಿತ್ತಂತೆ. ಸೊ ಕೂತ್ಕೊಂಡು ಅಳ್ತಾ ಇದ್ರಂತೆ. ಏನು ಯೋಚನೆ ಮಾಡಿ ಅಳ್ತಾ ಇದ್ರು ಅಂದರೆ, ಇದು ನನ್ನ ಹಸ್ಬೆಂಡ್ ನನಗೆ ಕೊಟ್ಟಿರೋ ಅಂಥದ್ದು, ಇದು ನನ್ನ ಹಸ್ಬೆಂಡ್ ಪ್ರೀತಿಯಿಂದ ನನಗೆ ಕೊಟ್ಟಿರೋ ಗಿಫ್ಟು, ನಾನು ಇದನ್ನು ಹಿಂಗೆ ಹಾಳು ಮಾಡ್ಕೊಂಬಿಟ್ನಲ್ಲ ಅಂತ ತುಂಬ ಬೇಜಾರಾಗ್ತಾ ಇದ್ರಂತೆ. ಪೊಲೀಸ್ ಆ ಜಾಗಕ್ಕೆ ಬಂದು ಎಲ್ಲ ಸ್ವಲ್ಪ ಏನು ಅವ್ರದ್ದೆಲ್ಲ ಫಾರ್ಮಾಲಿಟೀಸ್ ಇದೆ ಅದನ್ನು ಮಾಡಿಕೊಂಡು ಡಾಕ್ಯುಮೆಂಟ್ಸ್ದು ಕೊಡಿ ಕವರ್ನ ಅಂತ ಕೇಳಿದ್ರಂತೆ. ಇವರು ಡಾಕ್ಯುಮೆಂಟ್ಸ್ ಕವರ್ನ ತೆಗಿಯೋಕ್ಕೆ ಹೋದಾಗ ಅದರಲ್ಲಿ ಒಂದು ಎನ್ವೆಲಪ್ ಕಾರ್ಡ್ ಇತ್ತಂತೆ. ಸೊ ಆ ಎನ್ವೆಲಪ್ಪಲ್ಲಿ ಆ ಒಂದು ಏನು ಲೆಟರ್ ಬರೆದಿದ್ರಂತೆ ಅವರ ಹಸ್ಬೆಂಡು. ಏನಂತ ಬರೆದಿದ್ರು ಆ ಲೆಟರಲ್ಲಿ ಅಂತ ಅಂದರೆ, ಇದು ನಾನು ನಿನಗೆ ಕೊಡ್ತಾ ಇರುವಂತಹ ಉಡುಗೊರೆ, ಇನ್ ಕೇಸ್ ಈ ಕಾರಿಗೆ ಏನಾದರೂ ಡ್ಯಾಮೇಜ್ ಆದರೆ, ಏನಾದರೂ ಆಕ್ಸಿಡೆಂಟ್ಗಳಾಗಿ ಏನಾದರೂ ಈ ಕಾರಿಗೆ ಡ್ಯಾಮೇಜ್ ಆದರೆ ನೀನು ಚಿಂತೆ ಮಾಡಬೇಡ, ಒಂದನ್ನು ನೆನಪಲ್ಲಿಡು, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಹೊರತು ಈ ಕಾರನ್ನಲ್ಲ ಅಂತ ಆ ಶೀಟಲ್ಲಿ ಆ ಒಂದು ಕಾರ್ಡಲ್ಲಿ ಬರೆದಿದ್ರಂತೆ. ಅದನ್ನು ನೋಡಿದ ತಕ್ಷಣ ಇವ್ರಿಗೆ ಬಹಳ ಖುಷಿ ಆಯ್ತಂತೆ, ದುಃಖನೂ ಬಂತಂತೆ, ಜೊತೆಗೆ ಸಮಾಧಾನ ಆಯ್ತಂತೆ. ಸೊ ಇದ್ರಲ್ಲಿ ನಾವು ಏನು ತಿಳ್ಕೊಬೋದು ಅಂದರೆ, ನಾವು ಮನುಷ್ಯರನ್ನು ಪ್ರೀತಿಸಿ ವಸ್ತುಗಳನ್ನು ಉಪಯೋಗಿಸೋದು ಮುಖ್ಯ.
ಆದರೆ ನಾವೇನು ಮಾಡ್ತೀವಿ, ಮನುಷ್ಯರನ್ನು ಉಪಯೋಗಿಸ್ಕೊಳ್ತೀವಿ, ವಸ್ತುಗಳನ್ನು ಪ್ರೀತಿಸ್ತಾ ಇರ್ತೀವಿ. ಕರೆಕ್ಟ್ ಅಲ್ವಾ? ಈ ಥರ ಮಿಸ್ಟೇಕ್ಸ್ ನಾನು ತುಂಬ ಮಾಡಿದ್ದೀನಿ ಲೈಫಲ್ಲಿ. ಸೊ ಒಂದೊಂದೇ ಒಂದೊಂದೇ ಎಕ್ಸ್ಪೀರಿಯನ್ಸ್ಗಳು, ಟೀಚ್ ಟೀಚಿಂಗ್ಗಳು ಆಗ್ತಾ ಆಗ್ತಾ ಗೊತ್ತಾಯಿತು, ಲೈಕ್ ಎಲ್ಲೆಲ್ಲಿ ನಾವು ಏನೇನು ಮಿಸ್ ಮಾಡ್ಕೊಳ್ಳೋಕ್ಕೆ ನಮ್ಮ ಯಾವ್ಯಾವ ನೇಚರ್ಸ್ ಕಾರಣ ಆಗಿರುತ್ತೆ ಅಂತ, ಅಥವಾ ಬಿಹೇವಿಯರ್ ಪ್ಯಾಟ್ರನ್ಸ್ಗಳು. ಸೊ ಇಲ್ಲಿ ಏನಿದೆ ಅಂತ ಅಂದರೆ, ಇದರ ಅರ್ಥ ಏನು ಅಂತ ಅಂದರೆ, ನಿಮ್ಗೆ ನಿಮ್ಮ ಒಂದು ಅಂದರೆ ನಮ್ಗಳಿಗೆ ಅರ್ಥ ಆಗೋ ಥರ ಹೇಳ್ತೀನಿ. ನಾವು ಮನೇಲಿ ಒಂದು ಕಾಸ್ಟ್ಲಿ ಆಗಿರುವಂಥ ಒಂದು ಮೊಬೈಲ್ ಇಟ್ಕೊಂಡಿರ್ತೀವಿ ಅಂದ್ಕೊಳ್ಳಿ. ಆ ಮೊಬೈಲ್ನ ಮಗು ಏನೋ ಆಟ ಆಡಿಸ್ತಾ ಬೀಳಿಸ್ಬಿಡ್ತು. ಬೀಳ್ಸಿದ ತಕ್ಷಣ ನಾವು ಇಮಿಡಿಯೇಟ್ ಏನು ಮಾಡ್ತೀವಿ, ಓಡ್ ಬಂದು ಫಸ್ಟು ಮಗುಗೊಂದು ಹೊಡಿತೀವಿ. ಸಾಮಾನ್ಯವಾಗಿ ಯೋಚನೆ ಮಾಡಿ, ಮಾಡದೇ ಇರೋರು ಏನು ಯೋಚನೆ ಮಾಡಬೇಡಿ, ಬಟ್ ಸಾಮಾನ್ಯವಾಗಿ ನಾವು ಮಾಡ್ತೀವಿ ಅಂತ ಹೊಡಿತೀವಿ. ಹೊಡೆದ್ಬಿಟ್ಟು ಮಗುಗೆ ಹೊಡೆದ್ಬಿಟ್ಟು ನಾವೇನು ಮಾಡ್ತೀವಿ, ನಿಂಗೆ ಗೊತ್ತಾಗಲ್ವಾ ಹೇಗೆ ಮಾಡಬೇಕು ಹೆಂಗಿಡಬೇಕು ಅಂತ ಹೇಳಿ, ನೀನು ಯಾಕೆ ಅದನ್ನು ಮುಟ್ಟಕ್ಕೆ ಹೋದೆ ಅಂತ ಬೈತೀವಿ. ಆಮೇಲೆ ಯಾರು ಅದನ್ನು ಮೊಬೈಲ್ ಇನ್ ಕೇಸ್ ಬೇರೆ ಯಾರು ಇಟ್ಟಿದ್ರೆ ಅವ್ರನ್ನೂ ಬೈತೀವಿ, ನಿಂಗೆ ಗೊತ್ತಾಗಲ್ವಾ ಮಗು ಕೈಯೇ ಸಿಗೋಂಗೆ ಇಟ್ಟಿದ್ಯಲ್ಲ, ಅಲ್ಲಿಡೋಕ್ಕಾಗಲ್ವಾ ಇಲ್ಲಿಡೋಕ್ಕಾಗಲ್ವಾ ಅಂತ ಕಿರ್ಚಾಡ್ತೀನಿ. ಇಲ್ಲಿ ನಾನು ಯೋಚನೆ ಮಾಡಬೇಕೇನು ಗೊತ್ತಾ, ಆ ಒಂದು ಮೊಬೈಲ್ನ ಬೇಕಾದರೆ ನಾವು ಸರಿ ಮಾಡಿಸ್ಕೋಬೋದು, ಇಲ್ಲ ಡ್ಯಾಮೇಜ್ ಆಗಿರೋ ಮೊಬೈಲ್ನ ಯೂಸ್ ಮಾಡ್ಬೋದು, ಇಲ್ಲ ಕಡಿಮೆ ರೇಟದ್ದು ತೊಗೋಬೋದು, ಕಾಸ್ಟ್ ಅಂದರೆ ಅದಕ್ಕೆ ನಾನು ಬೆಲೆ ಕಟ್ಬೋದು. ಆದರೆ ಆ ಟೈಮಲ್ಲಿ ನಾನು ನನ್ನ ಸುತ್ತ ಇರುವಂಥ ಜನಗಳಿಗೆ ನೋವು ಕೊಟ್ಟನಲ್ಲ, ಭಾವನೆಗಳನ್ನು ಡ್ಯಾಮೇಜ್ ಮಾಡಿದ್ನಲ್ಲ, ಅದನ್ನು ಸರಿ ಮಾಡ್ಕೊಳ್ಳೋಕ್ಕಾಗುತ್ತಾ? ಆ ಮಗುವಿನ ಮನಸ್ಸು ಮೇಲೆ ಅದು ಎಷ್ಟು ಗಾಢವಾಗಿ ಕೂತ್ಕೊಳ್ಳುತ್ತೆ ಅನ್ನೋ ಆಲೋಚನೆ ನಾನು ಮಾಡಿರ್ತೀನ? ಇದೇ ಥರ ಎಲ್ಲ ಕಡೆನೂ ಅಷ್ಟೇ. ನಾನು ಒಂದು ಕಾರಿಗೆ ಯಾರಾದರೂ ಲೈಕ್ ನನಗೆ ಗೊತ್ತಿರೋರು ಅಥವಾ ಹೇಗೋ ನಮ್ಮ ಕಾರ್ನ ಯಾರೋ ತೊಗೊಂಡೋಗ್ತಾರೆ, ಒಂಚೂರೆಲ್ಲೋ ಸ್ಕ್ರ್ಯಾಚ್ ಮಾಡಿ ತೊಗೊಂಬರ್ತಾರೆ, ಬರ್ತಿದ್ದಂಗೆ ಹೇಗೆ ಅವ್ರ ಮೇಲೆ ನಾವು ಹಿಂಗೆ ಮಾಡಬಾರ್ದಿತ್ತು, ಇವ್ರಿಗೆ ಕೊಡಬಾರ್ದಿತ್ತು, ಇವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂದಾಗ ಆ ಮನಸ್ಸಿನ ಮೇಲೆ ಎಷ್ಟು ಅದು ಗಾಢವಾಗಿ ಬೀಳುತ್ತೆ ಬೀರುತ್ತೆ, ಆ ಸಂಬಂಧಕ್ಕೆ ಎಷ್ಟು ಎಫೆಕ್ಟ್ ಆಗುತ್ತೆ. ಕಾರ್ನ ಮತ್ತೆ ಸರಿ ಮಾಡಿಸ್ಕೋಬೋದು. ಇದನ್ನೇ ಇವ್ರು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಿರೋದು. ನಮ್ಮ ನಾವು ವಸ್ತುಗಳಿಗೆ ಕೊಡುವಂಥ ಪ್ರಿಯಾರಿಟಿ ನಮ್ಮ ಸಂಬಂಧಗಳಿಗೆ, ಮನುಷ್ಯರಿಗೆ ಕೊಡ್ತಾ ಇಲ್ಲ ಅಂತ. ಅದು ಯಾವುದಾದ್ರೂ ಆಗಿರ್ಬೋದು, ಅದು ಯಾವ ವಸ್ತುನೇ ಆಗಿರ್ಬೋದು. ಸೊ ಅದಕ್ಕೆ ಇನ್ನೂ ಸಾಕಷ್ಟು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ತುಂಬ ಹದಿನೆಂಟು ವರ್ಷದಿಂದ ಕೂಡ ಒಂದು ವಸ್ತುವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ರಂತೆ. ಏಯ್ಟೀನ್ ಇಯರ್ಸಿಂದ ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ರಂತೆ. ಒಂದು ದಿನ ಅವರು ಏನು ಭಾಷಣಕಾರರವರು ಒಂದಿನ ಸ್ಟೇಜ್ ಮೇಲೆ ಆ ವಸ್ತುನ ತಂದು ಕೆಳಗಾಕಿ ಪುಡಿ ಪುಡಿ ಮಾಡಿಬಿಟ್ರಂತೆ. ಅವಾಗ ಅವ್ರು ಹೇಳಿದ್ರಂತೆ, ನಾನು ಯಾಕೆ ಇದನ್ನು ಪುಡಿ ಪುಡಿ ಮಾಡ್ತಾ ಇದ್ದೀನಿ ಅಂದರೆ ನನ್ನ ನೆಮ್ಮದಿಯನ್ನು ಈ ವಸ್ತು ಹಾಳು ಮಾಡ್ತಾ ಇದೆ ಅಂತ. ಅಂದರೆ ಆ ವಸ್ತು ಹುಷಾರಾಗಿರಬೇಕು, ಯಾರೂ ಮುಟ್ಬಾರ್ದು, ಅದನ್ನು ಹಂಗಿಡಬೇಕು ಹಿಂಗಿಡಬೇಕು, ಅದು ಹಿಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೋಬೇಕು ಅಂತ ಆ ವಸ್ತು ಮೇಲೆ ನನ್ನ ಗಮನ ಹೋಗಿ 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 ನನ್ನ ಮನಸ್ಸಿನ ಮೇಲೆ, ನನ್ನ ಸಂತೋಷದ ಮೇಲೆ ನನ್ನ ಗಮನನ ಕಳ್ಕೊಂಬಿಟ್ಟಿದ್ದೀನಿ, ಅದಕ್ಕೆ ಈ ವಸ್ತುನೇ ಬೇಡ ಅಂತ ಹೇಳಿ ಅವರು ಹೊಡೆದಾಕ್ಬಿಟ್ರಂತೆ. ಅವ್ರು ಏನು ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಮಾಡಿರ್ಬೋದು ಅಂತ ಅಂದರೆ, ನಾವು ಎಲ್ಲೆಲ್ಲಿ ಗಮನ ಕೊಡ್ತಾ ಇದ್ದೀವಿ ನಮ್ಮ ಸಂತೋಷಕ್ಕಿಂತ ನಮ್ಮ ಡ್ರೆಸ್ ಹೇಗಿದೆ, ನಮ್ಮ ಡ್ರೆಸ್ ನಾವು ಹೇಗೆ ಕಾಣಿಸ್ತೀವಿ, ಜನಕ್ಕೆ ನಾವು ಹೆಂಗೆ ಕಾಣಿಸ್ತಾ ಇದ್ದೀವಿ, ನಮ್ಮ ಹತ್ರ ಇರೋ ಮೊಬೈಲು ಯಾವ ಬ್ರ್ಯಾಂಡು, ಅದು ನಮಗೆ ಜನಕ್ಕೆ ಹೆಂಗೆ ಕಾಣಿಸ್ತಾ ಇದೆ. ಸೊ ನಾವು ಆ ವಸ್ತುಗಳಿಗೆ ವ್ಯಾಲ್ಯೂ ಕೊಡ್ತಾ ಇದ್ದೀವಿ. ಬ್ರ್ಯಾಂಡೆಡ್ ವಸ್ತುಗಳನ್ನು ನಾವು ಬಳಸಬೇಕು, ಯಾಕಂದರೆ ಬ್ರ್ಯಾಂಡೆಡ್ ತೊಗೊಂಡ್ರೆ ಖುಷಿ ಅಂತ ಇಲ್ಲ. ಆ ಬ್ರ್ಯಾಂಡೆಡ್ ತೊಗೊಂಡ್ರೂ ಕೂಡ ನನ್ನ ಒಳಗಡೆ ಖುಷಿ ಇಲ್ಲ ಅಂದರೆ ಆ ಬ್ರ್ಯಾಂಡೆಡ್ ತೊಗೊಂಡೇನು ಪ್ರಯೋಜನ? ಹಾಗಿದ್ಮೇಲೆ ಆ ಎಲ್ಲ ವಸ್ತುಗಳಿಗಿಂತ ನನ್ನ ಆತ್ಮ ಸಂತೋಷ ಬಹಳ ಇಂಪಾರ್ಟೆಂಟ್ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ನಿಜಕ್ಕೂ ಈ ಒಂದು ಇದರಲ್ಲಿ ನಾನು ಕೂಡ ಪರ್ಸ್ನಲಿ ನೋಡ್ಕೊಂಡಿರೋದು ಸಾಕಷ್ಟು ಇದೆ. ಇವತ್ತು ನಮ್ಮ ಮನೆಯಲ್ಲಿ ಮಗು ಏನೇ ಬೀಳಿಸಿದ್ರೂ ಕೂಡ ಆ ಮಗುಗೆ ನಾವು ಬೈಯಲ್ಲ, ಹೊಡೆಯಲ್ಲ, ಗದರಿಸಲ್ಲ. ಅವನು ಏನೇ ಬೀಳಿಸ್ಲಿ, ನಮ್ಮ ಮಗು ಏನೇ ಬೀಳಿಸ್ಲಿ, ಮನೇಲಿರೋರು ಎಲ್ರಿಗೂ ಇದು ಅರ್ಥ ಆಗಿದೆ, ಯಾರೂ ಏನೂ ಮಾತಾಡಲ್ಲ. ಬರ್ತಿದ್ದಂಗೆ that's okay that's okay ಅಂತ ಫಸ್ಟು ಮಗುನ ನಾವು ಎತ್ತಿಟ್ಬಿಟ್ಟು ಏನಾಗಿಲ್ಲ ಬಿಡು, ಸ್ವಲ್ಪ ಒಡೆದೋಯ್ತು ಅಷ್ಟೇ, ನೆಕ್ಸ್ಟ್ ಟೈಮ್ ನೋಡ್ಕೋವಂತೆ ಆಯಿತಾ, ಹುಷಾರಾಗಿ ಎತ್ಕೋವಂತೆ ಆಯಿತಾ ಅಂತ ಹೇಳಿ ಆಮೇಲೆ ಆ ವಸ್ತುಗೆ ಏನಾಗಿದೆ ಅಂತ ನೋಡ್ತೀವಿ. ಇದಕ್ಕೆ ನಿಜವಾಗ್ಲೂ ಈ ಪುಸ್ತಕಕ್ಕಾಗಿರ್ಬೋದು ಅಥವಾ ಸಿಕ್ಕಿರುವಂಥ ಕೆಲವು ಜ್ಞಾನಕ್ಕಾಗಿರ್ಬೋದು ನಾವು thanks ಹೇಳಬೇಕು. ಮುಂಚೆ ನಾನು ಪರ್ಸ್ನಲಿ ವ್ಯಕ್ತಿಗಳಿಗಿಂತ ಪ್ರೊಫೆಷ್ನಲ್ ಆಗಿರ್ಬೋದು ಅಥವಾ ನನ್ನ ವಸ್ತು ಆಗಿರ್ಬೋದು ಅದ್ರ ಮೇಲೆ ಗಮನ ಕೊಡ್ತಾ ಇದ್ದೆ. ಬಟ್ ಈ ಥರ ವಿಷಯಗಳೆಲ್ಲ ಗೊತ್ತಾದ ಮೇಲೆ ನಾನು ನಿಜವಾಗ್ಲೂ ಗಮನಿಸಬೇಕಾಗಿರೋದು, ನಿಜವಾಗ್ಲೂ ಮುಖ್ಯವಾಗಿ ನೋಡ್ಕೊಬೇಕಾಗಿರೋದು ಒಂದು ಸೋಲ್ನ, ಒಂದು ಆತ್ಮನ ಅಂತ ಗೊತ್ತಾಯಿತು. ಆ್ಯಂಡ್ ಇಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನೀವೇ ಮುಖ್ಯ ಅಂತ ಯಾಕೆ ಹೇಳ್ತಿದ್ದಾರೆ ಅಂದರೆ, ಸಿ ಅದು ಡ್ಯಾಮೇಜ್ ಆಯಿತು, ಅದನ್ನು ನಾವು ಸರಿ ಮಾಡಿಸ್ಕೋಬೋದು. ಈಗ ಮಗು ಮೇಲೆ, ಮನೆಯವ್ರ ಮೇಲೆ ಆಗಿದೆ ಅಲ್ಲ ಪರಿಣಾಮ, ಅದು ವಾಪಸ್ ಯಾರ ಮೇಲೆ ಎಫೆಕ್ಟ್ ಹೊಡೆಯುತ್ತೆ? ಆ ವಸ್ತು ಮೇಲೆ ಎಫೆಕ್ಟ್ ಆಗಲ್ಲ, ಮತ್ತೆ ನನ್ನ ಭಾವನೆ ಮೇಲೆ ಎಫೆಕ್ಟ್ ಹೊಡೆಯುತ್ತೆ. ಮಗು ಮತ್ತೆ ನನಗೆ, ಮಗುವಿಂದ ನನಗೊಂದು ಬ್ಲೆಸ್ಸಿಂಗ್ ಮಿಸ್ ಆಯಿತು, ಮಗು ನನ್ನನ್ನು ಕೆಟ್ಟದಾಗಿ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತು, ಅಥವಾ ಮನೇಲಿರೋರು ನನ್ನ ಬಗ್ಗೆ ಬೇರೆ ಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಥವಾ ಅತ್ರು, ಅವ್ರು ಅಳೋದನ್ನ ನಂಗೆ ನೋಡೋಕ್ಕೆ ಖುಷಿ ಇರಲ್ಲ, ಅವ್ರ ಮೇಲೆ ನಾವು ಕಿರ್ಚಾಡ್ತೀವಿ, ಆಮೇಲೆ ನಾವೇ ಬೇಜಾರು ಮಾಡ್ಕೊಳ್ತೀವಿ, ಫೈನಲಿ ನನ್ನ ಹ್ಯಾಪಿನೆಸ್ಸು ಹಾಳಾಗ್ತಾ ಇದೆ. ಸೊ ಇದಕ್ಕೆ ಇನ್ನೊಂದು ಹೇಳಿದ್ದಾರೆ ಏನಂದರೆ, ಒಂದು ಕಾರು ಆಕ್ಸಿಡೆಂಟಲ್ಲಿ, ಸ್ಪೆಷಲಿ ಮರ್ಸಿಡೀಸ್ ಬೆನ್ಸ್ ಕಾರು ಆಕ್ಸಿಡೆಂಟಲ್ಲಿ ತುಂಬಾ ಏನು ಜಜ್ಜಿ ಹೋಯ್ತಂತೆ. ಆವಾಗ ಆ ಮರ್ಸಿಡೀಸ್ ಕಾರ್ನ ಓನರು ಒಂದು ಡಿನ್ನರ್ ಪಾರ್ಟಿ ಇಟ್ರಂತೆ. ಡಿನ್ನರ್ ಪಾರ್ಟಿ ಇಟ್ಬಿಟ್ಟು ಎಲ್ರಿಗೂ ಡಿನ್ನರ್ನ ಕೊಟ್ಟು, ಏನಕ್ಕೆ ಡಿನ್ನರ್ ಪಾರ್ಟಿ ಅಂತ ಯೋಚನೆ ಮಾಡ್ತಿದ್ರಂತೆ ಜನ. ಆವಾಗ ಆ ವ್ಯಕ್ತಿ ಹೇಳಿದ್ರಂತೆ, ಕಾರು ಪೂರ್ತಿಯಾಗಿ ಹಾನಿಯಾಗಿದೆ, ಆದರೆ ಕಾರ್ ಒಳಗಿದ್ದಂಥ ನನಗೆ ಏನೂ ಆಗಿಲ್ಲ, ನಾನು ಸುರಕ್ಷಿತವಾಗಿ ಬಂದಿರೋ ಕಾರಣ ಇವತ್ತು ನಾನು ಈ ಒಂದು ಡಿನ್ನರ್ ಪಾರ್ಟಿ ಅರೇಂಜ್ ಮಾಡಿದ್ದೀನಿ ಅಂತ. ಸೊ ಈಗ ನೀವು ಯೋಚನೆ ಮಾಡಿ, ಯಾವುದೇ ವಿಷಯ ಆಗಿರ್ಬೋದು, ಯಾವುದೇ ವಿಷಯ ಆಗಿರ್ಬೋದು, ಯಾವುದೇ ವಸ್ತು ಆಗಿರ್ಬೋದು, ಏನೇ ಆಗಿರ್ಬೋದು, ಅದು ಎಲ್ಲದಕ್ಕಿಂತ ನನ್ನ ಹ್ಯಾಪಿನೆಸ್, ನನ್ನ ಖುಷಿ, ಅದ್ರ ಮೇಲೆ ನನ್ನ ಮೊದಲ ಗಮನ ಇರಬೇಕು. ನನಗೆ ಯಾರೋ ಏನೋ ಹೇಳ್ತಾರೆ ಅಥವಾ ನನಗೆ ಯಾರೋ ಏನೋ ಬೈತಾರೆ, ನನ್ನ ಬಗ್ಗೆ ಯಾರೋ ಏನೋ ಮಾತಾಡ್ತಾರೆ ಅಂತ ಹೆಚ್ಚು ಗಮನನ ಅದ್ರ ಮೇಲೆ ಫೋಕಸ್ ಮಾಡಿದ್ರೆ ನನ್ನ ಸಂತೋಷ ಹಾಳಾಗತ್ತೆ. ಸೊ ನನ್ನ ಸಂತೋಷ ಇರೋದು ನನ್ನ ಕೈಯಲ್ಲಿ ಮಾತ್ರ.
ಹೊರಗಡೆ ಜಗತ್ತು ನಿಜವಾಗ್ಲೂ ನಮ್ಮ ಸಂತೋಷಕ್ಕೆ ಯಾವ ಎಫೆಕ್ಟು ಕೊಡಲ್ಲ. ನಾನು ನನ್ನೊಳಗಡೆ ಸಂತೋಷವಾಗಿರಬೇಕು. ಅದಕ್ಕೆ ಇವ್ರು ಹೇಳ್ತಿರೋದು ಎಲ್ಲ ವಿಷಯಕ್ಕಿಂತ ನೀವೇ ಮುಖ್ಯ ಅಂತ. ಸೊ ಅಂದರೆ ನನ್ನ ಫೀಲಿಂಗ್ಸ್, ನನ್ನ ಎಮೋಷನ್ಸ್ಗೆ ನಾನು ರೆಸ್ಪೆಕ್ಟ್ ಕೊಡಬೇಕು. ನಾನು ಇನ್ನೊಬ್ಬರ ಎಮೋಷನ್ಸ್ಗೆ ರೆಸ್ಪೆಕ್ಟ್ ಕೊಟ್ಟಾಗ ನನ್ನ ಎಮೋಷನ್ಸ್ಗೂ ರೆಸ್ಪೆಕ್ಟ್ ಸಿಗುತ್ತೆ. ಆ್ಯಂಡ್ ಯಾರು ನನಗೆ ರೆಸ್ಪೆಕ್ಟ್ ಕೊಡಲಿಲ್ಲ ಅಂದರೂ ನನ್ನ ಎಮೋಷನ್ಸ್ಗೆ ನಾನು ರೆಸ್ಪೆಕ್ಟ್ ಕೊಟ್ಕೋಬೇಕು. ಸೊ ಇವತ್ತು ನೀವು ಯೋಚನೆ ಮಾಡಿ, ಎಲ್ಲೆಲ್ಲಿ ನೀವು ನಿಮ್ಮ ಹ್ಯಾಪಿನೆಸ್ ಬಿಟ್ಟು ಬೇರೆ ವಿಷಯಕ್ಕೆಲ್ಲ ತಲೆ ಕೆಡಿಸ್ಕೊಂಡು ನಿಮ್ಮ ಸಂತೋಷವನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ ಅಂತ. ಸೊ ಸಂತೋಷವಾಗಿರಿ. ಫೈನಲಿ ನಿಮ್ಮ ಜೊತೆ ನೀವು ಮಾತ್ರನೇ ಹೋಗಲಿಕ್ಕೆ ಸಾಧ್ಯ ಈ ಜಗತ್ತನ್ನು ಬಿಟ್ಟು ಹೋಗಬೇಕಾದ್ರೆ. ಸೊ ನಿಮ್ಮ ನಿಮಗೆ ನೀವು ಇಂಪಾರ್ಟೆನ್ಸ್ ಕೊಡಿ, ನಿಮ್ಮ ಖುಷಿಗೆ ಆದ್ಯತೆ ಕೊಡಿ. ಇನ್ನೊಬ್ಬರನ್ನ ಖುಷಿ ಪಡ್ಸೋಕ್ಕೋ ಇನ್ನೊಬ್ಬರಿಗೆ ತೋರಿಸೋದಕ್ಕೋ ನಿಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ಬೇಡಿ. ಸೊ ನಿಮ್ಮ ಖುಷಿಗೆ ಏನಾದರೂ ಮಾಡ್ಕೊಳ್ಳಿ. ಬಟ್ಟೆ ಹಾಕೋತೀರಾ ನಿಮ್ಮ ಖುಷಿಯಾಗಿ, ಅಂದರೆ ಒಳ್ಳೊಳ್ಳೆ ಬಟ್ಟೆ ಹಾಕೋತೀರಾ ನಿಮ್ಮ ಖುಷಿಗೆ ಹಾಕ್ಕೊಳ್ಳಿ. ನೀವು ನಿಮ್ಮ ನಾನು ಇದನ್ನು ಹಾಕ್ಕೊಳ್ತೀನಿ ನನ್ನ ಖುಷಿ ಹಾಕ್ಕೊಳ್ಳೋಕ್ಕೆ ಅಂತ ಹಾಕ್ಕೊಳ್ಳಿ, ಬೇರೆ ಯಾರಿಗೂ ಅಂತಲೂ ಬೇಡ. ಯಾಕಂದರೆ ಆ ಗಮನ ಮತ್ತೆ ಬೇರೆಯವ್ರ ಮೇಲೆ ಆಗಿಬಿಡುತ್ತೆ. ಸೊ ನಾವು ನಮಗೆ ತುಂಬ ಇಂಪಾರ್ಟೆಂಟ್ ಅನ್ನೋದು ಈ ಒಂದು ಚಾಪ್ಟರಲ್ಲಿ ಹೇಳ್ತಾ ಇದ್ದಾರೆ. Thank you.